ಪುಟ್ಟ ಸಭೆಯಲ್ಲಿ ರಾಜ್ಯಪಾಲವಾಗಿ ನಿರ್ಣಯ ಈಗ ಈ ರೀತಿ ಸ್ವಲ್ಪ ಅನೇಕ ಕೋಟಿ ರೂಪಾಯಿ ಸ್ಕ್ಯಾಮ್ ಅಂತ ಇದೆ ಬಗ್ಗೆ ತಮ್ಗೆ ಡಿಟೇಲ್ ರಿಪೋರ್ಟ್ ಕೊಡಿ ಅಂತ ಕೇಳ್ತಾರೆ ಅದಾದ್ಮೇಲೆ ಹದಿನೈದನೇ ತಾರೀಕು ಏಳು ರಜನೀಶ್ ಗೋಯಲ್ ಅವರಿಗೆ ನಮ್ಮ ಚೀಫ್ ಸೆಕ್ರೆಟರಿ ಹದಿನೈದನೇ ತಾರೀಕು ಹದಿನೈದು ಏಳರಂದು ಗವರ್ನರ್ ಅವರು ತಿರುಗಾ ನಮ್ಮ ಚೀಫ್ ಸೆಕ್ರೆಟರಿಗೆ ಒಂದು ಪತ್ರ ಬರೀತಾರೆ ಏನಂತ ಈ ತರ ಕರ್ನಾಟಕ ರಾಜ್ಯ ರೈತ ಸಂಘದ ಒಕ್ಕೂಟ ಒಂದು ಡೀಟೇಲ್ ಮೆಮರ್ ಕೊಟ್ಟಿದೆ ಈ ನಮ್ಮ ಚೇರ್ಮನ್ ಮತ್ತು ಕಮಿಷನರ್ ಅನ್ಲಾಫುಲ್ ಆಗಿ ರೂಲ್ಸ್ ಫ್ರೇಮ್ ಮಾಡಿಬಿಟ್ಟು ಡಿಸ್ಟ್ರಿಬ್ಯೂಷನ್ ಆಫ್ ಲ್ಯಾಂಡ್ ಟು ದಿ ಲೂಸರ್ಸ್ ಅಂತೇಳಿ ಫಿಫ್ಟಿ ಫಿಫ್ಟು ರೇಷಿಯೋಲ್ಲಿ ಕೊಡ್ತಾ ಇದ್ದಾರೆ ಇವರು ಫಾರ್ಮರ್ಸು Rajya Raitha Sangarala Vakuta have submitted a detailed memorandum to the Honorable Governor about the irregularities in allotment of sites by Muda Urban Development Authority Mysore. Also, the chairman and the commissioner have unlawfully framed rules for distribution of sites to the land losers on 50-50 ratio. Further, also allied that several records pertaining to the farmers are disappearing. In the office of Muda, and requested to conduct a judicial probe by the High Court and judges into the allied irregularities and rampant correction of site allotment by the MUDA. The said memorandum is attached herewith for further necessary action, is accordance with the law. Since the matter is very become very serious sensitive, it is directed to look into the matter and to submit to the detailed report in this regard at the earliest of the day. Governor approved. ನಮ್ಮ ಚೀಫ್ ಸೆಕ್ರೆಟರಿಗೆ ಪತ್ರ ಬರೀತಾರೆ ಅವರು ಡಿಟೇಲ್ ಆಗಿ ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಗಮನಿಸಿ ಇದನ್ನ ನಾನು ಗೌರವದಿಂದ ನಾವು ನೋಡ್ಬೇಕಾಗ್ತದೆ ಜನವತ್ತ ರಾಜ್ಯಪಾಲರು ಇದಕ್ಕೆ ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿದಿನ ಅವರು ಒಂದು ಜುಡಿಷಿಯಲ್ ಎನ್ಕ್ವೈರಿನ ಆರ್ಡರ್ ಮಾಡ್ತಾರೆ ದೇಸಾಯ್ ಅನ್ನೋರ ನಮ್ಮ ಪಿ ಎನ್ ದೇಸಾಯ್ ಅವರ ಮುಖಂಡತ್ವದಲ್ಲಿ ಹೈಕೋರ್ಟ್ ರಿಟರ್ನ್ ಜಂಜ್ ಅಲ್ಲಿ ಮಾಡ್ತಾರೆ ಮೇಲೆ ಅಬ್ರಾಹ್ಮ್ ಅವರು ಇಪ್ಪತ್ತಾರನೇ ತಾರೀಕು ಕೊಡ್ತಾರೆ ಅವರು ಕೊಟ್ಟ ದಿನನೇ ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕೊಟ್ಟ ದಿನನೇ ನಮ್ಮ ಚೀಫ್ ಸೆಕ್ರೆಟರಿ ಅವರು ಕೂಡ ಅವತ್ತು ಕಂಪ್ಲೇಂಟ್ ಕಂಪ್ಲೇಂಟ್ ಗವರ್ನರ್ ಬರೀತಾರೆ ಐ ಹ್ಯಾವ್ ರಿಸೀವ್ಡ್ ಎ ರಿಕ್ವೆಸ್ಟ್ ಫ್ರಮ್ ಟಿ ಜೆ ಅಬ್ರಾಂ

Uh, uh, 3.38, 3.40 of Bharatiya Nyaya Senita 2023 and other applicable provisions law in the interest of enforcing property in the life and service of the public servant and upholding the law of the land and theory, kodtare. Aur the petitioner has further submitted an addendum on the same of the uh, circular for the High Court of Karnataka and an offence order for the Central Vigilance Commission and copies enclosed. The petitioner has submitted allegation against you and your family members with regard to the allotment of site by the MUDA as a compensation for the lands owned by your family members in violation of the various sections of the Bharatiya Nyaya, Sanhita 2023 and Prevention of Corruption Act 88. Further, on the pursuit of the request it is seen that the allegations against you are of serious nature and prima facie case seems to be palatable. it is also noticed that a complaint has already been filed against you in Lokaikta police station in mysore pertaining on 87, 2007. hence, the re request of the petitioner needs to be processed as per the provision of the section 17 a and ನೈನ್ಟೀನ್ ಆಫ್ ದಿ ಪ್ರಿವೆನ್ಶನ್ ಆಫ್ ದಿ ಕರಪ್ಷನ್ ಆಕ್ಟ್ ಏಟ್ ಅಂಡ್ ಸೆಕ್ಷನ್ ಟೂ ತೌಸಂಡ್ ಏಯ್ಟೀನ್ ಆಫ್ ದಿ ಭಾರತೀಯ ನಾಗರಿಕ ಸುರಕ್ಷಣಾ ಸಂಹಿತಾ ಟೂ ತೌಸಂಡ್ ಟ್ವೆಂಟಿ ತ್ರೀ ಸೊ ಇದನ್ನು ಮಾಡಿಬಿಟ್ಟು ಕೊನೆಗೆ ಆ ಈ ಕೆಲವೆಲ್ಲ ಸೆಕ್ಷನ್ಸ್ ಹಾಕ್ಬಿಟ್ಟು ನಿಮ್ಮ ಮೇಲೆ ಐ ಡೈರೆಕ್ಟ್ ಯು ಟು ಸಬ್ಮಿಟ್ ಎ ರಿಪ್ಲೈ ಆನ್ ದಿ ಅಲಿಗೇಷನ್ಸ್ ಲೇವಿಡ್ ಅಗೇನ್ಸ್ಟ್ ಯು ವಿತ್ ಇನ್ ಸೆವೆನ್ ಡೇಸ್ ವಿತ್ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಆಸ್ ಟು ವೈ ಪರ್ಮಿಷನ್ ಫಾರ್ ದಿ ಪ್ರಾಸಿಕ್ಯೂಶನ್ ಶುಡ್ ನಾಟ್ ಬಿ ಗ್ರಾಂಟೆಡ್ ಅಗೇನ್ಸ್ಟ್ ಯು ಅಂತ ಹೇಳಿ ಅವರು ಒಂದು ಶೋಕಾಸ್ ನೋಟಿಸ್ ಅನ್ನ ಇಪ್ಪತ್ತಾರನೇ ತಾರೀಕಿಗೆ ಕೊಡ್ತಾರೆ ಇಲ್ಲಿ ನಾವು ನಾವೇನ್ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಅಂತಂದ್ರೆ ಇವತ್ತಿಗೆ ಆ ದಿನ ಸೆವೆನ್ ಡೇಸ್ ದಿನ ಇವತ್ತು ಗೌರವಾನ್ವಿತ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮೀಟಿಂಗ್ ಗೆ ಬರಬೇಕಾಗಿತ್ತು ಈ ಸಬ್ಜೆಕ್ಟ್ ಅನ್ನ ನಾವು ದೀರ್ಘವಾಗಿ ಕಾನೂನು ಬದ್ಧವಾಗಿ ಕಾನೂನು ಚೌಕಟ್ಟಿನಲ್ಲಿ ಅನೇಕ ರಾಷ್ಟ್ರೀಯ ಕೋರ್ಟ್ಗಳಲ್ಲಿ ಬಂದಂಥ ಜಜ್ಮೆಂಟ್ಗಳನ್ನು ಎಲ್ಲ ಕೂಡ ಗಮನಿಸಿ ಸಂವಿಧಾನವನ್ನು ಗಮನದಲ್ಲಿಟ್ಕೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ರೀತಿ ರಕ್ಷಣೆ ಆಗಬೇಕು ಅನೇಕ ರಾಜ್ಯಗಳಲ್ಲಿ ರಾಜ್ಯಪಾಲರುಗಳ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಯಾವ ರೀತಿ ಡಿಸಿಷನ್ಸ್ ಬಂದಿದೆ ಯಾವ ರೀತಿ ರಾಜ್ಯಪಾಲರಿಗೆ ಮಾರ್ಗದರ್ಶನವನ್ನು ಕೋರ್ಟ್ಗಳು ಕೊಟ್ಟಿದೆ ಈ ದೇಶದ ಕಾನೂನು ಏನಿದೆ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾವ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ಯಾರು ನಡ್ಕೊಂಡಿದ್ದಾರೆ ಆಮೇಲೆ ಏನೇನು ಡಿಶನ್ಸ್ ಆಗಿದೆ ಇವನ್ನೆಲ್ಲ ಕೂಡ ಬಹಳ ದೀರ್ಘವಾಗಿ ಸುಮಾರು ಮೂರು ಗಂಟೆಗಳ ಕಾಲ ನಾವೆಲ್ಲ ಚರ್ಚೆಯನ್ನು ನಾವು ಮಾಡಿ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ ಇದು ಮುಖ್ಯ ಇಪ್ಪತ್ತಾರನೇ ತಾರೀಕು ಅವರು ಒಂದು ಕಂಪ್ಲೇಂಟ್ ಒಂದು ಮಾಡ್ಕೊಳ್ತಾರೆ ಇದಕ್ಕೆಲ್ಲದಕ್ಕೂ ಕೂಡ ನಮ್ಮ ಚೀಫ್ ಸೆಕ್ರೆಟರಿ ಸುದೀರ್ಘವಾಗಿ ಏನೇನು ಕಾನೂನಲ್ಲಿ ಚೌಕಟ್ಟಿದೆ ಈ ಮೂಡಾ ಸ್ಕ್ಯಾಮ್ ಬಗ್ಗೆ ಏನೇನು ವಿಚಾರ ಇದೆ ಅದನ್ನೆಲ್ಲ ಕೂಡ ದೀರ್ಘವಾಗಿ ಅವ್ರಿಗೆ ತಿಳಿಸ್ತಾರೆ ಖುದ್ದಾಗಿ ತಿಳಿಸೋ ದಿನ ಅವರು ಎಷ್ಟು ಅಂತ ಅಂದ್ರೆ ಅವ್ರು ಅಬ್ರಾಹಿಂ ಕೊಟ್ಟಿರೋ ಪತ್ರನೂ ಒಂದು ನೂರು ಪೇಜ್ ಮೇಲಿದೆ ನೂರ್ ಐವತ್ತು ಪೇಜ್ ಮೇಲಿದೆ ಅದನ್ನು ಓದಕ್ಕೆ ಎಷ್ಟೊತ್ತು ಎಷ್ಟು ಟೈಮ್ ಬೇಕು ಅನ್ನೋದು ನಾನೇನು ನಿಮ್ಗೆ ಏನು ಹೆಚ್ಚಿಗೆ ಹೇಳ್ಬೇಕಾದ್ದೇನಿಲ್ಲ ಅದಾದ್ಮೇಲೆ ಚೀಫ್ ಸೆಕ್ರೆಟರಿ ಕೊಡ್ತಾರೆ ಈ ಮಧ್ಯದಲ್ಲಿ ಚೀಫ್ ಸೆಕ್ರೆಟರಿ ಏನ್ ಕೊಟ್ಟಿದ್ದಾರೆ ಅಂತ ಓದಕ್ಕಿಂತ ಮುಂಚಿತವಾಗಿ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಅನ್ನ ಕೊಡ್ತಾರೆ ಇದ್ರಲ್ಲಿ ಏನಿದೆ ಅರ್ಥ ಇಷ್ಟು ತರಾತುರಿಲಿ ಯಾಕೆ ಇಂಥ ತೀರ್ಮಾನವನ್ನು ಮಾಡ್ತಾ ಇದು ಹಿನ್ನೆಲೆ ಏನು ಪ್ರಜಾಪ್ರಭುತ್ವ ಇಲ್ಲಿ ಇದೆಯೋ ಇಲ್ಲೋ ಈಗ ನಾವು ನೋಡ್ತಿದ್ದಂಗೆ ನಮ್ಮ ಅನುಭವದಲ್ಲಿ ನಮಗಿರುವಂತಹ ಸಣ್ಣ ಅನುಭವದಲ್ಲಿ ಯಾರಾದ್ರೂ ಒಂದು ಕಂಪ್ಲೇಂಟ್ ಕೊಟ್ರೆ ಈಗ ನಾವು ಬೇಕಾದ ಜನರಲ್ ಸೆಕ್ರೆಟರಿಗೆ ಅವರು ಒಂದು ವಿವರ ಕೊಡಿ ಅಂತ ನೋಟಿಸ್ ಕೊಡ್ತಾರೆ ಅವರು ವಿವರ ಕೊಟ್ಟ ನಂತರದ ವಿವರ ಕೊಡದಕ್ಕೊಂದು ಸಮಯ ಬೇಡವಾ ಅದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳಿಗೂ ಕೂಡ ಶೋಕಾಸ್ ನೋಟಿಯ ನೋಟಿಸ್ ಕೊಡಲಾಗಿದೆ ಅಂದರೆ ಇದನ್ನೆಲ್ಲ ಗಮನಿಸ್ತಾ ಇದ್ರೆ ಇಷ್ಟು ತರಾತುರಿ ಏನಿತ್ತು ಅಂತ ಪ್ರಶ್ನಿಸಿದ್ದಾರೆ ಡಿ ಸಿ ಎಂ ಏಳು ದಿನಗಳಲ್ಲಿ ಉತ್ತರ ಕೊಡಲು ಸೂಚನೆ ಕೊಟ್ಟ ರಾಜ್ಯಪಾಲರು ಇವತ್ತು ಉತ್ತರ ಕೊಡಲು ನೋಟಿಸ್ ಕೊಟ್ಟಂತಹ ರಾಜ್ಯಪಾಲರು ಇವತ್ತು ಏಳನೇ ದಿನ ಅನ್ನೋದನ್ನು ಕೂಡ ಕೋರ್ಟ್ ಮಾಡ್ತಾರೆ ಸಂಪುಟ ಸಭೆ ಬಳಿಕ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಅವರು ಈ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಸುದ್ದಿಗೋಷ್ಠಿಯಲ್ಲಿ ಿದ್ದಾರೆ ಜುಲೈ ಇಪ್ಪತ್ತಾರಂದು ಅಬ್ರಾಹಿಂ ಅವರು ದೂರನ್ನ ಕೊಟ್ಟಂತಹ ಬೆನ್ನಲ್ಲೇ ಈ ನೋಟಿಸ್ ಅನ್ನ ಕೊಟ್ಟಲಾಗಿದೆ ಇಷ್ಟು ಬೇಗ ನೋಟಿಸ್ ಕೊಡುವಂತಹ ತರಾತುರಿ ಏನಿತ್ತು ಅನ್ನೋದು ಈಗಿರುವಂತಹ ಪ್ರಶ್ನೆ ಭ್ರಷ್ಟಾಚಾರದ ಆರೋಪದಡಿ ಸಿಎಂ ಕುಟುಂಬಕ್ಕೆ ನೋಟಿಸ್ ಅನ್ನ ಕೊಡಲಾಗಿದೆ ಖಾಸಗಿ ದೂರು ಆಧರಿಸಿ ನೋಟಿಸ್ ಕೊಟ್ಟಂತಹ ರಾಜ್ಯಪಾಲರ ನಡೆಯ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ ಏಳು ದಿನಗಳಲ್ಲಿ ಉತ್ತರ ಕೊಡಿ ಅಂತ ರಾಜ್ಯಪಾಲರು ಸೂಚನೆಯನ್ನ ಕೊಟ್ಟು ನೋಟಿಸ್ ಅನ್ನ ಕೊಟ್ಟಿದ್ರು ಅದು ಸುದೀರ್ಘ ನೂರು ನೂರ ಇಪ್ಪತ್ತು ಪೇಜ್ ಇರುವಂತಹ ಒಂದು ದೂರು ಅದನ್ನ ಓದ್ಲಿಕ್ಕೆ ಸಮಯ ಬೇಡ ಅಂತ ಡಿ ಸಿ ಬಂದ ಮೇಲೆ ಆಮೇಲೆ ನಾವು ಸರ್ಕಾರದಲ್ಲಿ ನಾವು ಪರ್ಮಿಷನ್ ಕೊಡುವಂತ ಒಂದು ಪದ್ಧತಿ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಕಾನೂನು ಇದೆ ಇದು ಬಿಟ್ಟು ನೀವು ಇನ್ನ ತನಿಖೆನೆ ಮಾಡಿಲ್ಲ ಇಲ್ಲ ಯಾವ ಕಮಿಷನ್ ಆಫ್ ಎನ್ಕ್ವೈರಿ ಈಗ ಎನ್ಕ್ವೈರಿ ಆಗ್ಬೇಕು ಹೇಳಿ ತಾವು ಕಳಿಸಿದಂತ ಮಾರ್ಗದರ್ಶನಕ್ಕೆ ಎನ್ಕ್ಲೋಸ್ ಮಾಡಿದಂತ ಡೀಟೇಲ್ಗೆ ನಾವು ಜುಡಿಷಿಯಲ್ ಎನ್ಕ್ವೈರಿ ಆರ್ಡರ್ ಆಗಿದೆ ಆ ಜ್ಯುಡಿಷಿಯಲ್ ಎನ್ಕ್ವೈರಿ ಇನ್ನ ಪ್ರಾರಂಭ ಆಗಿ ಕೆಲಸ ನಡೀತಾ ಇದೆ ಅದಕ್ಕಿಂತ ಮುಂಚಿತವಾಗಿ ಒಂದಷ್ಟು ಅಧಿಕಾರಿಗಳ ತಂಡದ ಕೈಲಿ ಮುಖ್ಯಮಂತ್ರಿಗಳು ಕಂಪ್ಲೀಟ್ ಡೀಟೈಲ್ ಎನ್ಕ್ವೈರಿ ಮಾಡ್ತಾ ಇದಾರೆ ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಹಾಗಕ್ಕಿಂತ ಮುಂಚಿತವಾಗಿ ಇಷ್ಟು ತರಾತುರಿಯಾಗಿ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗೆ ಇನ್ನ ಏನು ಎನ್ಕ್ವೈರಿನೆ ಇಲ್ಲದೆ ಹೋದಂತ ಸಂದರ್ಭದಲ್ಲಿ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕು ನಾನು ಸ್ಯಾಂಕ್ಷನ್ ಮಾಡಬೇಕು ಅಂತ ಹೇಳಿ ಶೋಕಾಸ್ ನೋಟಿಸ್ ಅನ್ನ ಮುಖ್ಯಮಂತ್ರಿಗಳಿಗೆ ಕೊಡ್ತಾರೆ ಅಂತಂದ್ರೆ ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ